ಈಗ ತಾನೇ E V M machines open ಆಗಿದೆ ಅನ್ನುವಂಥ ಮಾಹಿತಿ ಬಂದಿದೆ.
ಸರ್, ಈಗ Kumaraswamy Nikhil ಅವರಿಬ್ಬರು ಮಾತಾಡ್ತಾ ಇದ್ದಾರೆ.
ಹಾಗಾಗಿ ಇನ್ನೂ ಭಾಳ ದೂರ ಸಾಗೋದಿದೆ.
ಹಾಂ, R F sir, R F R F.
ಆರಂಭಿಕ ಹಂತದಲ್ಲಿ ಒಂದು ಶುಭ ಸೂಚನೆ. ತಾಲೂಕಿನ ಜನತೆ ಈ ಬಾರಿ ಒಬ್ಬ ಯುವಕನಿಗೆ ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತಕ್ಕಂಥದ್ದು ದೃಢವಾಗಿ ನಂಬಿದ್ದೀನಿ.
ಹಾಂ, ಓಕೆ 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 ಓಕೆ. ಹಾಂ,
ಈ ಎಷ್ಟು ಅಂತರದಿಂದ ಗೆಲ್ತೀರಾ ಅಂತ ಏನಾದ್ರು ಇದೆಯಾ?
ಹಣೆ ಬರ ಭಗವಂತ ಬರೆಯೋನು, ಜನನೂ ಹಣೆ ಬರ ಇವತ್ತು ಬರೆದಿದ್ದಾರೆ. ಹಾಗಾಗಿ ಮತಗಟ್ಟೆಗಳಲ್ಲಿ ಎಲ್ಲವೂ ಕೂಡ ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ಇಡೀ ರಾಜ್ಯದ ಜನತೆಗೂ ಗೊತ್ತಾಗುತ್ತೆ.
ಹಲೋ,
ಹಾಗಾಗಿ ಅದು ಅಂತರದ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ಜನ ಒಂದು ಅವಕಾಶ ಮಾಡ್ತಾರೆ ಅನ್ನೋ ಒಂದು ದೃಢವಾದಂಥ ಒಂದು ನಂಬಿಕೆ ಅಂತೂ ಇಟ್ಕೊಂಡಿದ್ವಿ.
ಅದು ನೋಡಿ, ಹಂಗಾರೆ ಇದಿರ್ಬೇಕು ಅಷ್ಟೇ, ಕಳಿಸ್ತೀನಿ ಅದೇ. ಓಕೆ ಓಕೆ.
Okay sir, thank
ಈಗ ತಾನೇ E V M machines open ಆಗಿದೆ ಅನ್ನುವಂಥ ಮಾಹಿತಿ ಬಂದಿದೆ.
ಸರ್, ಈಗ Kumaraswamy Nikhil ಅವರಿಬ್ಬರು ಮಾತಾಡ್ತಾ ಇದ್ದಾರೆ.
ಹಾಗಾಗಿ ಇನ್ನೂ ಭಾಳ ದೂರ ಸಾಗೋದಿದೆ.
ಹಾಂ, R F sir, R F R F.
ಆರಂಭಿಕ ಹಂತದಲ್ಲಿ ಒಂದು ಶುಭ ಸೂಚನೆ. ತಾಲೂಕಿನ ಜನತೆ ಈ ಬಾರಿ ಒಬ್ಬ ಯುವಕನಿಗೆ ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತಕ್ಕಂಥದ್ದು ದೃಢವಾಗಿ ನಂಬಿದ್ದೀನಿ.
ಹಾಂ, ಓಕೆ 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 ಓಕೆ. ಹಾಂ,
ಈ ಎಷ್ಟು ಅಂತರದಿಂದ ಗೆಲ್ತೀರಾ ಅಂತ ಏನಾದ್ರು ಇದೆಯಾ?
ಹಣೆ ಬರ ಭಗವಂತ ಬರೆಯೋನು, ಜನನೂ ಹಣೆ ಬರ ಇವತ್ತು ಬರೆದಿದ್ದಾರೆ. ಹಾಗಾಗಿ ಮತಗಟ್ಟೆಗಳಲ್ಲಿ ಎಲ್ಲವೂ ಕೂಡ ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ಇಡೀ ರಾಜ್ಯದ ಜನತೆಗೂ ಗೊತ್ತಾಗುತ್ತೆ.
ಹಲೋ,
ಹಾಗಾಗಿ ಅದು ಅಂತರದ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ಜನ ಒಂದು ಅವಕಾಶ ಮಾಡ್ತಾರೆ ಅನ್ನೋ ಒಂದು ದೃಢವಾದಂಥ ಒಂದು ನಂಬಿಕೆ ಅಂತೂ ಇಟ್ಕೊಂಡಿದ್ವಿ.
ಅದು ನೋಡಿ, ಹಂಗಾರೆ ಇದಿರ್ಬೇಕು ಅಷ್ಟೇ, ಕಳಿಸ್ತೀನಿ ಅದೇ. ಓಕೆ ಓಕೆ.
Okay sir, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.